ಲೈಟ್ ಚಾರ್ಟ್ ಅವೈಲೇಬಲ್ ಇದಾವೆ. ಡಾರ್ಕ್ ಚಾರ್ಟ್ ಕೂಡ ಬೇಕಾಗಿದೆ, ಡಾರ್ಕ್ ಚಾರ್ಟ್ ಕೂಡ ಅವೈಲೇಬಲ್ ಇದಾವೆ. ಬಟ್ ಪ್ಯಾಟರ್ನ್ ನೋಡಿ, all of new design, new ವೆರೈಟಿಯಲ್ಲಿ ಸಿಗ್ತಾ ಇದೆ. Unique unique patterns, unique design ಜೊತೆಗೆ ಸ್ವಲ್ಪ frill type, long gown type concept ಇರೋದು. ಮತ್ತು ಯಾವುದು ಆರ್ಟಿಕಲ್ ತಗೊಳ್ತೀರಾ, ಲೋಗೋ ಅಜಿತ್ ಜೋನ್ದು ಬರುತ್ತೆ ನಿಮಗೆ. ಬೇರೆ ಯಾವುದು ಕಂಪ್ನಿದು ಬರಲ್ಲ. ಎಲ್ಲ ಓನ್ ಮ್ಯಾನುಫ್ಯಾಕ್ಚರಿಂಗ್ ಬ್ರ್ಯಾಂಡಿಂಗ್ ಕಂಪ್ನಿ ಇರೋದು ಅಜಿತ್ ಜೋನ್. ಅದಕ್ಕೇನೆ ರಿಯಲ್ ಮ್ಯಾನುಫ್ಯಾಕ್ಚರಿಂಗ್ ಹೇಳ್ತಾರೆ. ಮ್ಯಾನುಫ್ಯಾಕ್ಚರ್ ಮತ್ತು ಯಾರು ನಿಮಗೆ ಯಾವುದು ನೈಟೀಸ್ ಅಂಗಡಿಯಲ್ಲಿ ಹೋಗ್ತೀರಿ, ನಿಮಗೆ 50 ಸ್ಯಾಂಪಲ್ ತೋರಿಸ್ಬಿಟ್ಟು ಓಕೆ. ಬಟ್ ನಮ್ಮ ಹತ್ರ ನೀವು ಅಲ್ಲಿ ಸೂರತ್ಗೆ ಬರ್ತಾ ಇದ್ದೀರಾ, 2000+ ಸ್ಯಾಂಪ್ಲಿಂಗ್ ಬರೀ ನೈಟ್ ವೇರ್ಸಲ್ಲಿ ಮತ್ತು ನೈಟೀಸಲ್ಲಿ ನಾನು ನಿಮಗೆ ಕೊಡ್ತೀನಿ. ಯಾಕೆ ಲೈಕ್ರಾ ಬೇಸ್ ಮೇಲೆ ಡಿಜಿಟಲ್ ಪ್ರಿಂಟಲ್ಲಿ ಕಾನ್ಸೆಪ್ಟ್ ಇದಾವೆ. ಫ್ಯಾಬ್ರಿಕ್ ಕೂಡ ಚೇಂಜ್ ಆಗ್ತಾ ಇದೆ. ರಿಯಾನ್, ಮಸ್ಲಿನ್ ಯಾವ ಕಾನ್ಸೆಪ್ಟಲ್ಲಿ ನಿಮಗೆ ಬೇಕಾಗಿದೆ ಎಲ್ಲ ಪ್ಯಾಟರ್ನ್ಸಲ್ಲಿ ನಿಮಗೆ ಅವೈಲೇಬಲ್ ಸಿಗುತ್ತೆ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ, ನಾವು ನಿಮ್ಮ ಫ್ರೆಂಡ್ಸ್ ಇದ್ದ ಶ್ರೀ ಸವಾಲಿಯ ಸಿಲ್ಕ್ ಆ್ಯಂಡ್ ಮಿಲ್ಸಿಂದ. ಇವತ್ತು ನೈಟಿ ಕಾನ್ಸೆಪ್ಟಲ್ಲಿ ಏನು ಹೊಸ ವೆರೈಟಿ ಬಂದಿದೆ, ಏನು ಪ್ಯಾಟರ್ನ್ ಬರ್ತಾ ಇದ್ದಾವೆ, ಏನು ಕಾನ್ಸೆಪ್ಟಲ್ಲಿ ನಡೀತಾ ಇದೆ ನೈಟ್ ಸೂಟ್ ಮತ್ತು ನೈಟೀಸಲ್ಲಿ ರೆಗ್ಯುಲರ್ ವೈಸ್ ನಾನು ಅಪ್ಡೇಟ್ ಕೊಡ್ತಾ ಇದ್ದೀನಿ ನಿಮಗೆ. ನ್ಯೂ ನ್ಯೂ ಕಾನ್ಸೆಪ್ಟಲ್ಲಿ ಮತ್ತು ನ್ಯೂ ನ್ಯೂ ವೆರೈಟಿಯಲ್ಲಿ. ಆ ದಸರಾ, ದೀಪಾವಳಿ ಫುಲ್ ರಸಲ್ಲಿ ಹೋಗ್ತಾ ಇದೆ. ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ಮತ್ತು ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್, ಡಿಫ್ರೆಂಟ್ ಸ್ಲೀವ್ಸಲ್ಲಿ ಡಿಸೈನ್ಗಳು ಮಾತ್ರ 65 ರೂಪಾಯಿಂದ ಆ ಥರ ವೆರೈಟಿ ನಮ್ಮ ಹತ್ರ ಸ್ಟಾರ್ಟಿಂಗ್ ಆಗುತ್ತೆ. ಯುನಿಕ್ಕಿಂದ ಯುನಿಕ್ ಕಾನ್ಸೆಪ್ಟ್ಗಳು ಮತ್ತು ವೆರೈಟಿ ವೈಸ್ ಆರ್ಟಿಕಲ್, ಅದರಲ್ಲಿ ಸೈಜಸ್, ಕಾನ್ಸೆಪ್ಟ್, ಡಿಸೈನ್ ಕೂಡ light chart, dark chart, dusty chart with all types patterns ನಮ್ಮ ಹತ್ರ ಅವೈಲೇಬಲ್ ಸಿಗುತ್ತೆ ನಿಮಗೆ. ಆ ಡಿಸೈನಲ್ಲಿ ಲೈಟ್ ಚಾರ್ಟ್ ಬೇಕಾಗಿದೆ, ಲೈಟ್ ಚಾರ್ಟ್ ಅವೈಲೇಬಲ್ ಇದ್ದಾವೆ. ಡಾರ್ಕ್ ಚಾರ್ಟ್ ಕೂಡ ಬೇಕಾಗಿದೆ, ಡಾರ್ಕ್ ಚಾರ್ಟ್ ಕೂಡ ಅವೈಲೇಬಲ್ ಇದ್ದಾವೆ. ಬಟ್ ಪ್ಯಾಟರ್ನ್ ನೋಡಿ, all of new design, new ವೆರೈಟಿಯಲ್ಲಿ ಸಿಗ್ತಾ ಇದೆ. Unique unique patterns, unique design ಜೊತೆಗೆ ನ್ಯೂ ನ್ಯೂ ಕಾನ್ಸೆಪ್ಟ್ ಬರ್ತಾ ಇದೆ. ಪ್ರಿಂಟ್ಸ್ ವೈಸ್ ಆರ್ಟಿಕಲ್ಗಳು ರೆಗ್ಯುಲರ್ ಬೇಸಿಸ್ ಮೇಲೆ ನೈಟ್ ವೇರ್ಸಲ್ಲಿ, ನೈಟೀಸಲ್ಲಿ ಒಂದೇ ಕಾನ್ಸೆಪ್ಟ್ ಸೆಲ್ ಆಗುತ್ತೆ. ಏನು ಫ್ಯಾಬ್ರಿಕ್, ಕ್ವಾಲಿಟಿ, ರೇಟ್ ಮತ್ತು ಪ್ರಿಂಟ್ಸ್ ಮತ್ತು ಡಿಸೈನ್ಸ್, ಅದು 3-4 ಪಾಯಿಂಟ್ ಇದ್ದಾವೆ. ಅದರಲ್ಲಿ ನೀವು ಎಷ್ಟು ಚೇಂಜಸ್ ಮಾಡ್ತೀರಾ ಅಷ್ಟನ್ನು ನಿಮಗೆ ಬಿಸ್ನೆಸ್ಸಲ್ಲಿ ಲಾಭ ಸಿಗುತ್ತೆ. ಯಾಕೆ ಅಂದರೆ ಮುಂಚೆ ಅದೇ ಪ್ಯಾಟರ್ನ್ ಲಾಂಗಲ್ಲಿ ಬರ್ತಾ ಇತ್ತು, ಇವಾಗ ಅದು ನಾನು ಶಾರ್ಟ್ ಮಾಡಿಬಿಟ್ಟಿದ್ದೀನಿ. ಶಾರ್ಟ್ ವೈಸ್ ಆರ್ಟಿಕಲ್ಗಳು ಮತ್ತು ವೆರೈಟಿಗಳು ಬರೀ ಟೈ ಡೈ ಪ್ರಿಂಟ್ಸಲ್ಲಿ ನಿಮಗೆ ಎಷ್ಟು ಪ್ಯಾಟರ್ನ್ ಬೇಕಾಗಿದೆ ನಿಮಗೆ ಖಾದಿ, ಪ್ಯೂರ್, ಅದು ನೋಡಿ balloon sleeves, sleeves wise article different ಇದ್ದಾವೆ, ಪ್ಯಾಟರ್ನ್ ವೈಸ್ ಆರ್ಟಿಕಲ್ಗಳು ಡಿಫ್ರೆಂಟ್ ಇದ್ದಾವೆ, ಯುನಿಕ್ ಯುನಿಕ್ ಪ್ಯಾಟರ್ನ್ಸ್ ಇದ್ದಾವೆ. ನೈಟ್ ವೇರ್ಸಲ್ಲಿ ನಿಮಗೆ ನೀವು ಅಲ್ಲಿ ಬರ್ತಾ ಇದ್ದೀರಾ, ಅದರಲ್ಲಿ ನಿಮಗೆ ಪ್ಯಾಟರ್ನ್ಸ್ ಕಾನ್ಸೆಪ್ಟ್ 2000+ ಬೇಕಾಗಿದೆ, ಅವೈಲೇಬಲ್ ಇದ್ದಾವೆ. ಡಿಸೈನ್ಸ್ ಕೂಡ ಅವೈಲೇಬಲ್ ಇದ್ದಾವೆ, ವೆರೈಟಿ ಕೂಡ ಅವೈಲೇಬಲ್ ಇದ್ದಾವೆ, ನ್ಯೂ ನ್ಯೂ ಕಾನ್ಸೆಪ್ಟ್ ಕೂಡ ಅವೈಲೇಬಲ್ ಇದ್ದಾವೆ. ಅದಕ್ಕೇನೆ ರಿಯಲ್ ಮ್ಯಾನುಫ್ಯಾಕ್ಚರಿಂಗ್ ಹೇಳ್ತಾರೆ. ಮ್ಯಾನುಫ್ಯಾಕ್ಚರ್ ಮತ್ತು ಯಾರು ನಿಮಗೆ ಯಾವುದು ನೈಟೀಸ್ ಅಂಗಡಿಯಲ್ಲಿ ಹೋಗ್ತೀರಿ, ನಿಮಗೆ 50 ಸ್ಯಾಂಪಲ್ ತೋರಿಸ್ಬಿಟ್ಟು ಓಕೆ. ಬಟ್ ನಮ್ಮ ಹತ್ರ ನೀವು ಅಲ್ಲಿ ಸೂರತ್ಗೆ ಬರ್ತಾ ಇದ್ದೀರಾ, 2000+ ಸ್ಯಾಂಪ್ಲಿಂಗ್ ಬರೀ ನೈಟ್ ವೇರ್ಸಲ್ಲಿ ಮತ್ತು ನೈಟೀಸಲ್ಲಿ ನಾನು ನಿಮಗೆ ಕೊಡ್ತೀನಿ. ಯಾಕೆ ಕಾನ್ಸೆಪ್ಟ್ ಇದ್ದಾವೆ, ವೆರೈಟಿ ಇದ್ದಾವೆ, ನ್ಯೂ ನ್ಯೂ ಕಾನ್ಸೆಪ್ಟಲ್ಲಿ ವೆರೈಟಿ ವೈಸ್ ಆರ್ಟಿಕಲ್ಗಳು. ಇವಾಗ ಅದು ನೋಡಿ, ಸ್ವಲ್ಪ frill type, long gown type concept ಇರೋದು. ಮತ್ತು ಯಾವುದು ಆರ್ಟಿಕಲ್ ತಗೊಳ್ತೀರಾ, ಲೋಗೋ ಅಜಿತ್ ಝೋನ್ದು ಬರುತ್ತೆ ನಿಮಗೆ, ಬೇರೆ ಯಾವುದು ಕಂಪ್ನಿದು ಬರಲ್ಲ. ಎಲ್ಲ ಓನ್ ಮ್ಯಾನುಫ್ಯಾಕ್ಚರಿಂಗ್ ಬ್ರ್ಯಾಂಡಿಂಗ್ ಕಂಪ್ನಿ ಇರೋದು ಅಜಿತ್ ಝೋನ್. ಅದರಲ್ಲಿ ಪ್ಯಾಟರ್ನ್ಸ್ ನೋಡಿ, ಇವಾಗ ನಮಗೆ ಡಿಸೈನ್ಸ್ ಕೂಡ ನೋಡಿ, ವೆರೈಟಿ ನೋಡಿ, full free long gowns type. ಆ ಥರ ನಿಮಗೆ ನೈಟ್ ವೇರ್ಸಲ್ಲಿ ಮತ್ತು ನೈಟೀಸ್ ಬೇಕಾಗಿದೆ, ಅದು ಕೂಡ ನಮ್ಮ ಹತ್ರ ಅವೈಲೇಬಲ್ ಸಿಗುತ್ತೆ. But variety wise new new prints, new new ಡಿಸೈನ್ಸ್ಗಳು, new new ಕಾನ್ಸೆಪ್ಟಲ್ಲಿ ನಿಮಗೆ ನೈಟೀಸ್ ಏನೇನಿದೆ ಅದು ನಾನು ಪ್ರೊವೈಡ್ ಮಾಡ್ತಾ ಇದ್ದೀನಿ. ಮತ್ತು ಎಲ್ಲ ವೆರೈಟಿ ವೈಸ್ ಆರ್ಟಿಕಲ್ಗಳು, ಯಾವುದು ಪ್ರಾಡಕ್ಟ್ ತಗೊಳ್ತೀರಾ, ಡಿಸೈನ್ಸ್, ಪ್ಯಾಟರ್ನ್ಸ್, ಕಾನ್ಸೆಪ್ಟ್. ಇವಾಗ ಅದು ಪ್ಯಾಟರ್ನ್ ನೋಡಿ, ಲೈಕ್ರಾ ಬೇಸ್ ಮೇಲೆ ಡಿಜಿಟಲ್ ಪ್ರಿಂಟಲ್ಲಿ ಕಾನ್ಸೆಪ್ಟ್ ಇದಾವೆ. ಫ್ಯಾಬ್ರಿಕ್ ಕೂಡ ಚೇಂಜ್ ಆಗ್ತಾ ಇದೆ. ರಿಯಾನ್, ಮಸ್ಲಿನ್, ಯಾವ ಕಾನ್ಸೆಪ್ಟಲ್ಲಿ ನಿಮಗೆ ಬೇಕಾಗಿದೆ ಎಲ್ಲ ಪ್ಯಾಟರ್ನ್ಸಲ್ಲಿ ನಿಮಗೆ ಅವೈಲೇಬಲ್ ಸಿಗುತ್ತೆ. ಇವಾಗ ಅದ್ರದ್ದು ಪ್ಯಾಟರ್ನ್ ನೋಡ್ತೀರಾ ಅಂದರೆ ಡಿಫ್ರೆಂಟ್ ಲುಕ್, ಲೆಂತ್ ವೈಸ್ ಕೂಡ, ಸೈಜಸ್ ವೈಸ್ ಕೂಡ, ಪ್ಯಾಟರ್ನ್ ವೈಸ್ ಕೂಡ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸಲ್ಲಿ ಸಿಗ್ತಾ ಇದೆ. ಬರೀ ನೈಟೀಸ್ ಅಲ್ಲಿ ನೀವು ನೋಡ್ತೀರಾ ಯಾವುದು ಪ್ರಾಡಕ್ಟ್ ಬರೀ ಪ್ರಿಂಟ್ಸ್, ಡಾರ್ಕ್ ಚಾರ್ಟ್ ಪ್ರಿಂಟ್ ಅದು ಅವೈಲೇಬಲ್ ಇದೆ ನೋಡಿ. ಆ ನೈಟೀಸ್ ಇದಾವೆ, ಹ್ಯಾಂಡ್ ವರ್ಕ್ ಮತ್ತು ಥ್ರೆಡ್ ವರ್ಕ್ದು ಡಿಸೈನ್ಸ್ ಕೂಡ ಅವೈಲೇಬಲ್ ಇದಾವೆ. ಅಜಿತ್ ಝೋನ್ದು ಲೋಗೋ ಇದಾವೆ. Pattern wise, sizes wise, concept wise ನಿಮಗೆ L, XL, XXL, 3XL ತಕ್ಷಣ ನಿಮಗೆ ಫ್ರೀ ಸೈಜಸಲ್ಲಿ ಬೇಕಾಗಿದೆ. ಸೈಜಸ್ ಕೂಡ ನಮ್ಮ ಹತ್ರ ಅವೈಲೇಬಲ್ ಸಿಗ್ತವೆ. ಬಟ್ ಡಿಸೈನ್ಸ್, ಪ್ಯಾಟರ್ನ್, ಕಾನ್ಸೆಪ್ಟ್ ಯಾಕೆ ನಾನು ತೋರಿಸ್ತಾ ಇದ್ದೀನಿ ಅಂದರೆ ಅದಕ್ಕೆ ಯಾಕೆ ಅಜಿತ್ ಝೋನಲ್ಲಿ ನಿಮಗೆ ಇವಾಗ ನೋಡಿ ರಿಯೋನ್ ಬೇಸ್ ಮೇಲೆ ಪ್ರಿಂಟ್, ಸ್ಲೀವ್ಸಲ್ಲಿ GPOದು concept, different pattern, different look ಮತ್ತು ಡಿಫ್ರೆಂಟ್ ಡಿಸೈನ್ಸಲ್ಲಿ. ಇವಾಗ ಆ ಪ್ಯಾಟರ್ನ್ ನೋಡ್ತೀರಾ ಅಂದರೆ ಇನ್ನೂ ಒಂದು long gown type, full frill ಅಲ್ಲಿ, ಫುಲ್ ಫ್ರಿಲ್ ಯಾವುದು ಪ್ಯಾಟರ್ನ್ ತಗೊಳ್ತೀರಾ ಯುನಿಕ್ ಕಾನ್ಸೆಪ್ಟ್ ಜೊತೆಗೆ ಯುನಿಕ್ ಪ್ಯಾಟರ್ನ್ ಸಿಗ್ತಾ ಇದೆ. ಆ ಥರ ವೆರೈಟಿ ಮತ್ತು ಆ ಥರ ಡಿಸೈನ್ಸ್ ನಿಮಗೆ ಪರ್ಚೇಸ್ ಮಾಡಬೇಕಾಗಿದೆ. ಸ್ಕ್ರೀನಲ್ಲಿ ನಮ್ಮ ನಂಬರ್ ನಡೀತಾ ಇದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋಲಿ ಬರೋಣ. ನಮಸ್ಕಾರ ನಮಗೆಲ್ಲ ಕರ್ನಾಟಕ ಅವ್ರಿಗೆ, ಜೈ ಕರ್ನಾಟಕ.